ಗೈಸ್, ಬೆಟ್ಟದಲ್ಲಿ ಪೊಲೀಸ್ ಕ್ವಾರ್ಟರ್ಸ್ ಮನೆ ಹೆಂಗಿದೆ ಅಂತ ತೋರಿಸ್ತೀನಿ ನೋಡಿ ನಿಮಗೆ. ಬರ್ತೀಯಾ ಬೆಂಗಳೂರಿಗೆ ಬರ್ತೀಯಾ? ಹ್ಮ್ ಎಗ್ರಿ ಎಗ್ರಿ ಫೋನ್ ತೋರ್ಸು ಅಂತ ಅಂತ ಐತೆ. ಉಗೆ ಉಗೆ ಮಾದಪ್ಪ, ಏಳು ಮಲೆ ಎಪ್ಪತ್ತೇಳು ಮಲೆ ಒಡೆಯ ನಮ್ಮಪ್ಪ, ಉಗೆ ಮಾದಪ್ಪ. ಇಲ್ಲೇ ಊಟ ಪಾರ್ಸಲ್ ತಗೊಂಬಂದು ತಿಂತಾ ಇದೀವಿ ಗೈಸ್. ಬಿಸಿ ಬಿಸಿ ವೆಜ್ ಬಿರಿಯಾನಿ ಮನೆಯಿಂದ ಮಾಡ್ಕೊಂಡು ಬಂದಿದ್ವಿ. ಇನ್ನೂ ಬಿಸಿ ಇದ್ದಿದ್ದಲ್ವೇನೋ, ಏನಾಗಿಲ್ಲ. ಸೊ ಆರಾಮಾಗಿ ತಿಂತಾ ಇದೀವಿ. ಒಂದು ನಿಮಿಷ guys. Good morning guys. Night ತುಂಬ ಕತ್ಲಾಗಿತ್ತಲ್ಲ, ಹಂಗಾಗಿ ಮಲ್ಕೊಂಬಿಟ್ಟೆ, ವ್ಲಾಗ್ ಮಾಡಲಿಲ್ಲ. ನಾವು ಮಲ್ಗೋದೇ ಎರಡೂವರೆ ಆಗುತ್ತೆ, ಎರಡೂವರೆ ಮೂರು ಗಂಟೆ ಮೇಲೆ. ಇವಾಗ ಬೋಡ ಮಾಡ್ಸೋಕೆ ಕರ್ಕೊಂಡು ಹೋಗ್ತಿದೀವಿ. ಅಲಾರಾಮ್ ಐದು ಗಂಟೆಗೆ ಇಟ್ಟರೆ ಹೊಡ್ಕೊಂಡೆ ಇಲ್ಲ ಗೈಸ್, ಆರು ಗಂಟೆ ಹೋಗ್ಬಿಟ್ಟೈತಿ. ಪಟ ಪಟ ಅಂತ ಓಡ್ತಾ ಇದೀವಿ. ಅಪ್ಪು ಇನ್ನ ಮಲ್ಕೊಂಡಿದ್ದಾನೆ, ಅವನ್ನ ಫುಲ್ ಪ್ಯಾಕ್ ಮಾಡಿ ಕಂಬ್ಳಿಯಲ್ಲಿ ಹಂಗೆ ಎತ್ಕೊಂಡು ಹೋಗ್ತಾ ಇದೀವಿ. ಮಹದೇಶ್ವರನ ದರ್ಶನ ಬೆಳಗ್ಗೆ ಬೆಳಗ್ಗೆ ಎಲ್ಲ ಆಗ್ಬೇಕು. ಹಾಗೆ ನಮಸ್ಕಾರ ಮಾಡ್ಕೊಳ್ಳಿ. ಎಲ್ಲರಿಗೂ ಮಾದಪ್ಪ ಒಳ್ಳೇದ್ ಮಾಡ್ಲಿ. ಒಳ್ಳೆ ಮಹದೇಶ್ವರ, ಉಗೆ ಉಗೆ ಮಹದೇಶ್ವರ. ನಾನು ನೋಡಿ ಹೆಂಗ್ ಪ್ಯಾಕ್ ಮಾಡ್ಕೊಂಬಿಟ್ಟಿದ್ದೀನಿ ಫುಲ್ಲು. ಅವನಿಗೆ ಬೋಡ ಮಾಡಿಸಿ ಫ್ರೆಶ್ ಅಪ್ ಆಗ್ಬೇಕು. ಬೆಳಗಿನ ಜಾವ ಆಗ್ಲೇ ನೋಡಿ ಎಷ್ಟು ಜನ ಕ್ರೌಡ್ ತುಂಬ್ಕೊಂಬಿಟ್ಟಿದ್ದಾರೆ ಅಂತ. ಓಕೆ ಓಕೆ ಮಾದಪ್ಪ. ಇನ್ನ ಸರಿಯಾಗಿ ಬೆಳಕಾಗಿಲ್ಲ ಗೈಸ್, ಬೆಳಕಾದ್ಮೇಲೆ ಒಂದ್ಸಾರಿ ತೋರಿಸ್ತೀನಿ. ಸದ್ಯಕ್ಕೆ ಓಡ್ಬೇಕು ಬೇಗ ಬೇಗ. ಇಲ್ಲಿಂದ ಇನ್ನ ತುಂಬಾ ದೂರ ಐತೆ, ನಡಿಯೋ ಬೇಗ. ನಮ್ಗೆ ಆಕ್ಚುಲಿ ಅವರು ಆಂಟಿ ಒಬ್ರು ಒಳಗಡೆ ಬಿಡ್ಸ್ಕೊಡ್ತೀವಿ ಅಂತ ಹೇಳಿರೋರು ಏಳು ಗಂಟೆಗೆಲ್ಲ ಬನ್ನಿ ಅಂತ ಹೇಳಿದ್ರು. ಇನ್ನ ಬೋಡನೆ ಮಾಡ್ಸಿಲ್ಲ. ಹೆಂಗೋ ಲಕ್ಕಿಲಿ ಒಂದ್ ಮಲ್ಕೊಂಡಿದ್ದಾನೆ. ಇಬ್ನಿ ಬೇರೆ ಬೀಳ್ತಾ ಇದೆ ಫುಲ್ಲು, ಹನಿ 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 ತರ ಚಳಿ ಆಗ್ತಿದೆ ಅಲ್ಲೇನಾ? ನಮ್ಮ ಅಪ್ಪು ಅಂತೂ ಆರಾಮಾಗಿ ನಿದ್ದೆ ಮಾಡ್ತಿದ್ದಾನೆ. ಗೋಡಿ ಮಾಡ್ಸುವಾಗ ಎದ್ದೇಳ್ತಾ ಇದ್ರೆ ಸಾಕು, ಇಲ್ಲ ರಗಳೆ ಮಾಡ್ಬಿಡ್ತಾನೆ, ಬ್ಲೇಡ್ ಗಿಟ್ ಕುಯ್ಕೊಂಡ್ಬಿಡ್ತಾನೆ ಅಂತ ಭಯ. ಲಾಸ್ಟ್ ಗೈಸ್, ಆಮೇಲೆ ತಿರ್ಗಾ ಮತ್ತೆಲ್ಲ ಮಾಡ್ಸಲ್ಲ, ಆಮೇಲೆ ನೆಕ್ಸ್ಟ್ ಮಾಡ್ಸೋದು ಅಷ್ಟೇ. ಬೆಟ್ಟ ತೋರಿಸ್ತೀನಿ ನೋಡಿ, ಹೆಂಗ್ ಫಾಗ್ ತುಂಬ್ಕೊಂಬಿಟ್ಟಿದೆ, ಸಖತ್ತಾಗಿದೆ.
ಹಾ, ಫೋನಲ್ಲಿ ಕಾಣಿಸ್ತಿಲ್ಲ ಗೈಸ್ ಫಾಗು. ಮುಂದೆ ಬೆಟ್ಟದ ಮೇಲೆ ಫುಲ್ಲು ಹಿಮ ತುಂಬಿಕೊಂಡಿದೆ. ಇಲ್ಲೆಲ್ಲ ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿರೋರೆಲ್ಲ ಬಂದ್ಬಿಟ್ಟಿದ್ದಾರೆ. ನಾನು ಓಡ್ಕೊಂಡು ಮಾತಾಡ್ತಾ ಇರೋದಕ್ಕೆ ವಾಯ್ಸ್ ಕ್ಲಿಯರಾಗಿ ಬರ್ತಾ ಇಲ್ಲ. ಸೊ ಬೋಡ ಮುಗ್ಸಿದ ಮೇಲೆ ಕಾಲ್ ಮಾಡಿ ನೋಡಿ ಗೈಸ್, ಸ್ಮೈಲ್ ಮಾಡ್ತವ್ರೆ ನಮ್ಮ ಬೋಡ ಬಾಸು. ಇನ್ನ ಸ್ನಾನ ಮಾಡಿಸ್ಬೇಕು ಹೂ ಅಂತ ಅಳ್ತಾ ಇದ್ರು. ಇವಾಗ ಅಳು ಬಾಯ ಆಯ್ತಾ, ತಂಬಿಟ್ ಆಯ್ತಾ, ಎಲ್ಲೋಯ್ತು ಕೂದ್ಲೆಲ್ಲ?
ಅಪ್ಪ ಎಲ್ಲಿ ಕೂದ್ಲು?
ನಿದ್ದೆಲಿದ್ದ ಹಂಗೆ ಎದ್ಬಿಟ್ಟೆ.
ಅಪ್ಪ ಕೂದ್ಲು
ಓತು ಚಳಿಗೆ ಅವ್ರು ನೀರ್ ಹಾಕಿದ ತಕ್ಷಣ ಅಳ್ತಾವನೆ ಗೈಸ್. ಅಪ್ಪು ಕೂದ್ಲೆಲ್ಲವ ನಿಂದು ಏನಾಯ್ತು? ಉಫ್ ಅಂದೆ ಒಟ್ಟಾಯ್ತು. ಅಮ್ಮ ಉಫ್ ಅಂದೆ ಒಟ್ಟಾಯ್ತು. ಎಲ್ಲೊಟ್ಟಾಯ್ತು? ಎಲ್ಲೊಟ್ಟಾಯ್ತು? ಎಲ್ಲರಿಗೂ ಗುಡ್ ಮಾರ್ನಿಂಗ್ ಹೇಳು, ಗುಡ್ ಮಾರ್ನಿಂಗ್ ಹೇಳು. ಚಳಿ ಆಗ್ತಿದ್ಯಾ? ಚಳಿ ಆಗ್ತಿದ್ಯಾ? ಒಂಥರ ಖುಷಿ. ಎಲ್ಲ ಕೇಳ್ತಾ ಇದ್ ಕೂದ್ಲು ಕೇಳ್ಕೊಂಡು ಅಳ್ತಾನೆ ಅಂದ್ರೆ ನಗ್ತಾವನೆ ಅವನು, ಓಡ್ತಾಲೆ ನೋಡ್ಕೊಂಡು. ಜುಟ್ಟಲ್ಲಿ ಮಗ್ನೆ ನಿಂದು, ಅಯ್ಯೋ ಮಾಯ ಆಗ್ಬಿಟ್ಟೈತೆ. ಮಾಯ ಇವಾಗ ಜಿಯ ಮಾಡ್ಕೊಂಡು ಮಾಮಿಗೆ ಹೋಗ್ಬೇಕಾಗುತ್ತೆ ನಾವು. ಹಾಯ್ ಮಾಡು ಎಲ್ಲರಿಗೂ, ಹಾಯ್ ಮಾಡು, ಹಾಯ್ ಮಾಡು, ನಾಚ್ಕೊಂಬೇಡ, ಮಾಡು, ಏ ಮಾಡು ಪರವಾಗಿಲ್ಲ.
ಏ ಹೂವ ತಗೊಂಬಿಡೆ.
ಓಕೆ ಗೈಸ್, ಫ್ರೆಶ್ ಅಪ್ ಆಗ್ಬಿಟ್ಟು ಗೆಟ್ ಬ್ಯಾಕ್ ಆಗ್ತೀನಿ. ಹಿಮ ತುಂಬ್ಕೊಂಡೈತೆ ಆದ್ರೆ ಕಾಣಿಸ್ತಾ ಇಲ್ಲ ಕ್ಯಾಮ್ರಾಗಲ್ವಾ. ಬೆಟ್ಟದ ಮೇಲೆ ಫುಲ್ಲು ಮುಚ್ಚೋಗ್ಬಿಟ್ಟೈತೆ ಗೈಸ್, ಕಾಣಿಸ್ತಾ ಇಲ್ಲ. ಆದ್ರೆ ಗೈಸ್ ಮಾದಪ್ಪನ ದರ್ಶನಕ್ಕೆ ರೆಡಿ ಆದ್ವಿ ಫಟಾಫಟ್ ಅಂತ. ಲೇಟ್ ಆಗ್ಬಿಟ್ಟಿದೆ, ಅವ್ರು ಬೇರೆ ಕಾಯ್ತಾ ಇದ್ರೆ ಪಾಪ. ಇಲ್ಲೇನೋ ಅನೌನ್ಸ್ ಮಾಡ್ತಿದ್ದಾರೆ, ಕೇಳಿಸ್ತಿದೆಯಲ್ಲ ಗೊತ್ತಿಲ್ಲ. ಅಪ್ಪನು ರೆಡಿ ಆಗ್ಬಿಟ್ಟಿದ್ದಾನೆ ನೋಡಿ, ವಾಯ್ಸೇ ಚೇಂಜ್ ಆಗ್ಬಿಟ್ಟಿದೆ ಚಳಿಗೆ. ಆದ್ರೆ ಇವಾಗ ಚಳಿ ಅನ್ನಿಸ್ತಿಲ್ಲ, ಚೆನ್ನಾಗಿದೆ ಇವಾಗ, ಒಂಥರ ಫ್ರೆಶ್ ಆಗಿದೆ. ಅಪ್ಪು ಅವ್ನ್ ಸ್ಮೈಲ್ ನೋಡಿ ಹೆಂಗ್ ಸ್ಮೈಲ್ ಮಾಡ್ತಾವನೆ. ಇವಾಗಲೇ ಡಿಫ್ರೆಂಟ್ ಆಗಿ ಕಾಣಿಸ್ತಾವನೆ ಗೈಸ್. ಹುಡುಗಿ ಆಯ್ತು, ಹುಡುಗ ಆಯ್ತು, ಇವಾಗ ಬೋಡ. ಮೂರ್ ಗೆಟಪ್ ನಿನ್ನೆಯಿಂದ ಒಂದೇ ದಿನದಲ್ಲಿ. ಎಷ್ಟ್ ಚೆನ್ನಾಗಿದೆ, ಪೀಸ್ ಆಗಿದೆ ನೋಡಿ. ರೋಡೆಲ್ಲ ನನ್ನ ಹಿಂದೆಗಡೆ ಎಷ್ಟು ಖಾಲಿ ಖಾಲಿ ಅನಿಸ್ತಿದೆ, ಕಾಣಿಸ್ತಿದ್ಯಾ ನಿಮ್ಗೆ? ನೋಡಿ ಇನ್ನ ತುಂಬಾ ದೂರ ಹೋಗ್ಬೇಕು ನಾವು ದೇವಸ್ಥಾನಕ್ಕೆ. ಆಲ್ಮೋಸ್ಟ್ ಒಂದೂವರೆ ಕಿಲೋಮೀಟರ್ ಅಷ್ಟು ನಡಿಬೇಕು ನಾವು ಮಾಡಿರೋ ರೂಮ್ ರೂಮಿಂದ ಅಲ್ಲಿಗೆ. ನಾವು ಯಾವಾಗಲೂ ಹತ್ರದಲ್ಲೇ ಮಾಡ್ಕೊತಿದ್ವಿ. ಈ ಸಲ ಅವ್ರಿಗೆ ಹೇಳಿದ್ವಲ್ಲ, ಅವರು ಈ ಕಡೆ ಮಾಡ್ಬಿಟ್ಟಿದ್ದಾರೆ. ಇವಾಗ ಸ್ವಲ್ಪ ದೂರ ಆಯಿತು. ದೇವಸ್ಥಾನಕ್ಕೆ ಮೇಡಮ್ ಕರ್ಕೊಂಡು ಹೋಗ್ತಿದ್ದಾರೆ ಗೈಸ್ ನಮ್ಮನ್ನ. ಡೈರೆಕ್ಟಾಗಿ ದರ್ಶನ ಮಾಡಿಸ್ಕೊಡ್ತೀನಿ ಅಂತ ಹೇಳ್ಬಿಟ್ಟು. ಅವ್ರು ಪೊಲೀಸ್ ಡಿಪಾರ್ಟ್ಮೆಂಟ್.
ಹೊಡೆದ್ಬಿಡ್ತಾರೆ ಅವರು, ಟೆನ್ಷನ್ ಆಗ್ಬಿಡ್ತಾರೆ.
ನಮ್ಮಮ್ಮ ಎಲ್ಲ ಇಲ್ಲಿ ಹೋಗ್ತಾ ಇದ್ದಾರೆ. ದರ್ಶನ ಎಲ್ಲ ಆಯ್ತು ಗೈಸ್. ಮಾದಪ್ಪ ಕಾಣಿಸ್ತಿದಾರ ನನ್ನ ಹಿಂದೆ ನೋಡಿ. ಈಗ ದರ್ಶನ ಎಲ್ಲ ಮುಗಿಸಿ ಇಲ್ಲಿ ಮೇಡಮ್ ಒಬ್ರು ಇದಾರೆ ಗೊತ್ತಿರೋರು ಅಂತ ಹೇಳಿದ್ವಲ್ಲ, ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡೋದವರು. ಅವ್ರ ಮನೆಗೆ ಹೋಗ್ತಾ ಇದೀವಿ. ಅವ್ರ ಬೆಟ್ಟದಲ್ಲೇ ಸ್ಟೇ ಇರೋದು. ಸೊ ಅವ್ರ ಮನೆಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ, ಬನ್ನಿ ಅಂತ ಹೇಳ್ಬಿಟ್ಟು. ನಾನು ಇದ್ದೀನಿ, ಅಮ್ಮ ಮೇಡಮ್ ಮುಂದೆ ಹೋಗ್ತಾ ಇದ್ದಾರೆ, ನಾವು ನಡ್ಕೊಂಡು ಹೋಗ್ತಾ ಇದ್ದೀವಿ. ಇವಾಗ ಅವ್ರ ಮನೆಗೆ ಹೋಗಿ ಕಾಫಿ ಕುಡಿದು ಆಮೇಲೆ ತಿಂಡಿ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ದರ್ಶನ ಎಲ್ಲ ತುಂಬ ಚೆನ್ನಾಗಾಯ್ತು. ಅವರೇ ಕರ್ಕೊಂಡು ಹೋಗಿದ್ರು. ಐದು ನಿಮಿಷದಲ್ಲಿ ಆಗೋಯ್ತು ದರ್ಶನ. ಅಪ್ಪು ನೋಡಿ ಹೆಂಗ್ ಕಾಣ್ತಿದ್ದಾನೆ, ಚೆನ್ನಾಗಿ ಕಾಣ್ತಿದ್ದಾನೆ ಇವತ್ತು ಫುಲ್ಲು ಎಲ್ಲ ಮಾದಪ್ಪನ ಕೃಪೆ. ಕ್ವಾರ್ಟರ್ಸ್ ಮನೆ ಗೈಸ್ ಇದು. ಹೆಂಗೈತೆ ನೋಡಿ, ಎಷ್ಟ್ ಚೆನ್ನಾಗಿದೆ. ಮೇ ಏನು ಬೇಕು? ವಿಚಿತ್ರವಾಗಿ ಕಾಣಿಸ್ತದೆ ಅಪ್ಪು. ಯಾನು ಏ ಚೀ ಪುರ್ಕಂಗ್ಬಿಟ್ಟ ಅಪ್ಪು ಗ್ಯಾಪಲ್ಲಿ. ಈ ಕಡೆ ಇಲ್ಲಿಂದ ತೋರಿಸ್ತೀನಿ ನೋಡಿ ಗೈಸ್. ಇದು ಒಂದು ಹಾಲ್ ಎಂಟ್ರ್ ಆಗ್ತಾ ಇದ್ದಂಗೆ. ಆಮೇಲೆ ಇನ್ನೊಂದು ಹಾಲ್ ಇದೆ ಗೈಸ್. ಈ ಕಡೆ ರೂಮು, ಈ ಕಡೆ ಹಾಲ್.
ಸಾವಿರ ಜನ ಅವರ.
ಇದೇ ಪೊಲೀಸ್ ಕ್ವಾರ್ಟರ್ಸ್ ಗೈಸ್, ಮಹದೇಶ್ವರ ಬೆಟ್ಟದಲ್ಲಿರೋದು. ಎಷ್ಟು ಚೆನ್ನಾಗಿದೆ ನೋಡಿ. ಸೇಮ್ ಬೆಂಗಳೂರಲ್ಲಿ ಹೆಂಗಿದೆ ಹಂಗೆ ಇದೆ ಕ್ವಾರ್ಟರ್ಸ್ ಮನೆಗಳೆಲ್ಲ.
ಚೆನ್ನಾಗಿದೆ ಅಲ್ಲ, ಪೀಸಾಗಿದೆ. ಪುಣ್ಯ ಮಾಡಿದ್ರು ಇಲ್ಲಿರೋದಕ್ಕೆ. ಆರಾಮಾಗಿ ಇಲ್ಲೇ ಜಾಬು, ಇಲ್ಲೇ ಮನೆ, ದಿನಾ ಮಾದಪ್ಪನ ದರ್ಶನ ಮಾಡ್ಬೋದು. ಅಷ್ಟು ಚೆನ್ನಾಗಿದೆ. ನಂಗೊಂದು ಅದೃಷ್ಟ ಸಿಕ್ತು ನೋಡಿ ಇವತ್ತು. ಇಲ್ಲಿ ಹೇಗಿರುತ್ತೆ ಇಲ್ಲಿ ಕಡೆ ವಿಲೇಜ್ ಎಲ್ಲ ತಿಳ್ಕೊಳ್ಳೋದು, ನೋಡೋದು. ಮೇಡಮ್ ಕುಂಕುಮ ಎಲ್ಲ ಕೊಟ್ಟು ಬ್ಲೌಸ್ ಪೀಸ್ ಎಲ್ಲ ಕೊಟ್ಟರು ನೋಡಿ. ಮೇಡಮ್ ಮನೆ ಎದುರುಗಡೆನೆ ಮಾದಪ್ಪ ಕಾಣಿಸ್ತಿದ್ಯಾ ನಿಮಗೆ? ಝೂಮ್ ಆಗ್ತೀನಿ ನೋಡಿ, ಇಲ್ಲೇ ಇದ್ದಾರೆ ನೋಡಿ ಮಾದಪ್ಪ. ಎಷ್ಟು ದೊಡ್ಡದಾಗಿ ಕಾಣಿಸ್ತಿದೆ ಕ್ಯಾಮ್ರಾದಲ್ಲಿ. ಹಾ, ದರ್ಶನ ಎಲ್ಲ ಆಯ್ತು, ಹೊರಡ್ಬೇಕು. ಅಲ್ಲಿ ದೇವಸ್ಥಾನದ ಹತ್ರ ನಿಂತ್ಕೊಳ್ಳಿಲ್ಲ, ಹಂಗೆ ಬಂದು ಹುಡುಗರು. ಇನ್ನೂ ಇಲ್ಲ, ನಾಷ್ಟ ಗಿಷ್ಟ ಎಲ್ಲ ಮಾಡಿಬಿಟ್ಟು ರೂಮ್ ಎಲ್ಲ ವೆಕೆಟ್ ಮಾಡಿ ಆಮೇಲೆ ಹೊರಡ್ಬೇಕು.
ಎರಡು ಹೆಣ್ಮಕ್ಳು ಇರೋದ್ರಿಂದ ಎರಡು ಹೋಗ್ ಮರ.
ಗೈಸ್, ಇಲ್ಲಿ ಬಂದ್ವಿ, ಏನೋ ಮಿಷನ್ ಇಟ್ಟಿದಾರಂತೆ, ನೋಡೋಣ. ನೋಡ್ಕೊಂಡು ಆದ್ರೆ ವಿಡಿಯೋ ಮಾಡ್ಕೊಂಡು ತೋರಿಸ್ತೀನಿ. ದೇವಸ್ಥಾನದ್ದು ಪೊಲೀಸವ್ರು ನೋಡ್ಕೊಳ್ಳೋ ಅಂಥ ಮಿಷಿನು ತೋರಿಸ್ತೀನಿ ಬನ್ನಿ.